Hello, welcome back to my channel. ಇವತ್ತಿನ ರೆಸಿಪಿ ಪಡ್ಡು ಮಾಡೋದು ಹೇಗೆ ಅಂತ ನೋಡೋಣ. ನಮ್ಮ ಮನೆಯಲ್ಲಿ ತುಂಬ ಇಷ್ಟಪಡುವಂಥ ರೆಸಿಪಿ ಅಂದರೆ ಪಡ್ಡು. ಇದು ಒಳಗಡೆ ಸಾಫ್ಟಾಗಿ ಮತ್ತು ಹೊರಗಡೆ ಕ್ರಂಚಿಯಾಗಿ ಇರುತ್ತೆ. ಇದಕ್ಕೆ ಎರಡು ಇಂಗ್ರೀಡಿಯೆಂಟ್ಸ್ನ ನಾನು ಎಕ್ಸ್ಟ್ರಾ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಅದೇನಂತ ನೋಡೋಣ. 3 ಗ್ಲಾಸ್ ಅಕ್ಕಿಗೆ ಒಂದು ಸ್ವಲ್ಪ ಗೋಧಿ ಮತ್ತು ಒಂದು ಸ್ವಲ್ಪ ಹಲಸಂದಿಯನ್ನು ಒಂದೊಂದು ಇಡಿಯಷ್ಟು ಎಕ್ಸ್ಟ್ರಾ ಹಾಕ್ಕೊತಾ ಇದ್ದೀನಿ. ಮತ್ತು ಅದಕ್ಕೆ ಒಂದು ಸ್ವಲ್ಪ ಮೆಂತ್ಯನ ಆ್ಯಡ್ ಮಾಡ್ಕೊತೀನಿ. ಮೆಂತ್ಯ ಹಾಕೋದ್ರಿಂದ ಕೆಂಪಗಾಗಿ ಬರುತ್ತೆ. ಮತ್ತು ಈ ಎರಡು ಇಂಗ್ರೀಡಿಯೆಂಟ್ಸ್ ಗೋಧಿ ಅವನ್ನ ಹಾಕೋದ್ರಿಂದ ಸಾಫ್ಟಾಗಿ ಬರುತ್ತೆ. ಇದನ್ನು ಬೆಳಗ್ಗೆನೇ ನೆನೆ ಹಾಕಬೇಕು. ಬೆಳಗ್ಗೆ ನೆನೆ ಹಾಕಿದರೆ ರಾತ್ರಿಯೇ ಮಿಕ್ಸಿಗೆ ಹಿಡಿಬೇಕು. ಓವರ್ ಒಂದು 7-8 ತಾಸಷ್ಟು ನೆನಿಬೇಕು. ಆಗ ಮಾತ್ರ ಹಿಟ್ಟು ಚೆನ್ನಾಗಿ ಬರುತ್ತೆ. ಮತ್ತು ಬೆಳ್ಳಗಾಗಿ ಕೂಡ ಬರುತ್ತೆ ಹಿಟ್ಟು, ಇಲ್ಲಾಂದರೆ ಕೆಂಪಗಾಗಿರುತ್ತೆ. ಸೊ ಹಂಗಾಗೋದು ಬೇಡ, ಸಾಫ್ಟಾಗಿ ಬರಬೇಕು, ಚೆನ್ನಾಗಾಗಬೇಕು ಅಂತಂದರೆ 7-8 ತಾಸಾದರೂ ನೆನೆಬೇಕು. ನೋಡಿಲ್ಲಿ ನಾನು 7-8 ತಾಸು ನೆನೆ ಹಾಕಿದ್ದೀನಿ. ಉದ್ದಿನ ಬೇಳೆ ಕೂಡ ಬೆಳಗ್ಗೆನೇ ನೆನೆ ಹಾಕಿದ್ದೀನಿ, ಅದು ವಿಡಿಯೋ ಮಾಡೋಕ್ಕಾಗಲಿಲ್ಲ. ಈಗ ಇದನ್ನು ಮಿಕ್ಸಿಗೆ ಹಾಕೋತಾ ಇದ್ದೀನಿ. ಮಿಕ್ಸಿಗೆ ಹಾಕಬೇಕಾದ್ರೆ ಒಂದು ಕನ್ಸಿಸ್ಟೆನ್ಸಿ ಅಷ್ಟು ರಫ್ ಆಗಿರಬಾರ್ದು, ಸ್ವಲ್ಪ ಸಾಫ್ಟಾಗಿ ಬರುವಷ್ಟು ಮಿಕ್ಸಿಗೆ ಹಾಕ್ಕೊಂಡ್ರೆ ಸಾಕು. ಇದನ್ನು ರಾತ್ರಿ ಹಾಕ್ತಿದ್ದೀವಲ್ಲ, ಸೊ ಅದಕ್ಕೆ ರಾತ್ರಿನೇ ನಾನು ಸೋಡಾ ಪುಡಿ ಮತ್ತು ಉಪ್ಪನ್ನು ಇವಾಗೆ ಕಲಿಸ್ಕೊತಾನೆ. ಇವಾಗ ಕಲಿಸ್ಕೊಳ್ಳೋದ್ರಿಂದ ಬೆಳಗ್ಗೆ ಅಷ್ಟೊತ್ತಿಗೆ ಹಿಟ್ಟು ಚೆನ್ನಾಗಿ ಉಬ್ಬಿ ಬರುತ್ತೆ ಮತ್ತು ಸಾಫ್ಟಾಗಿ ಇರುತ್ತೆ. ಇಲ್ಲಾಂದರೆ ರಫ್ ಆಗಿಬಿಡ್ತವೆ ಬೆಳಗ್ಗೆ ಕಲಿಸ್ಕೊಂಡ್ರೆ ಮಾತ್ರ. ನಾವು ಮನೇಲಿ ಯಾವಾಗಲೂ ಪಡ್ಡುಗೆ ಮಾಡಿದ್ರೆ ಮಾತ್ರ ರಾತ್ರಿನೇ ಕಲಸಿಡೋದು. ನಾವು ಯಾವಾಗಲೂ ಹಾಗೆ ಮಾಡ್ತೀವಿ. ಮತ್ತು ಕೆಲವೊಬ್ರು ಅಂತಾರೆ ಹುಳಿ ಬರುತ್ತೆ ಅಂತ, ನಮಗೇನು ಅಷ್ಟೇನು ಅನಿಸಲ್ಲ. ನಾವು ಯಾಕಂದರೆ ಯಾವಾಗಲಿಂದನೂ ಕೂಡ ರಾತ್ರಿನೇ ಕಲಿಸ್ತೀವಲ್ಲ, ಸೊ ನಮ್ಗೆ ಟೇಸ್ಟಿಗೆ ಸರಿ ಹೋಗ್ಬಿಡುತ್ತೆ. ಸ್ವಲ್ಪ ಹುಳಿ ಆದರೂ ಕೂಡ ಚೆನ್ನಾಗೇ ಆಗುತ್ತೆ. ಹುಳಿ ಆದ್ರೇನು ಅಷ್ಟೊಂದು ಹುಳಿ ಏನಾಗಲ್ಲ, ಸ್ವಲ್ಪ ರುಚಿ ಆಗೋಷ್ಟು ಬರುತ್ತೆ. ಇಷ್ಟು ಕನ್ಸಿಸ್ಟೆನ್ಸಿ ಇದ್ದರೆ ಸಾಕಾಗುತ್ತೆ. ರಾತ್ರಿ ನೆನೆಸಿಟ್ಟಿರೋದ್ರಿಂದ ಬೆಳಗ್ಗೆ ಮುಕ್ಕಾಲು ಭಾಗ ಉಬ್ಬಿರುತ್ತೆ. ಮುಕ್ಕಾಲು ಭಾಗ ಉಬ್ಬಿರೋದ್ರಿಂದ ಸೊ 7 ಗಂಟೆಗೆ ಮತ್ತೆ ಬೆಳಗ್ಗೆ ಎದ್ದ ತಕ್ಷಣ ಒಂದು ರೌಂಡು ಕಲಸಿಟ್ಬಿಟ್ರೆ ಟಿಫಿನ್ ಟೈಮು 9 ಗಂಟೆ ಅಷ್ಟೊತ್ತಿಗೆ ಅದ್ರ ತುಂಬ ಉಬ್ಬಿ ಬರುತ್ತೆ. ಉಬ್ಬೋದ್ರಿಂದ ಪಡ್ಡು ದೋಸೆ ಚೆನ್ನಾಗಿ ಬರುತ್ತೆ. ನೋಡಿ, ಇವಾಗ ಅರ್ಧ ಭಾಗ ಇದ್ದಿದ್ದು ಹಿಟ್ಟು ಪೂರ್ತಿ ತುಂಬಿದೆ. ಈಗ ತುಂಬಿ ಇರೋದ್ರಿಂದ, ಹಿಂಗೆ ಉಬ್ಬಿರೋದ್ರಿಂದ ಸಾಫ್ಟಾಗಿರುತ್ತೆ. ದೋಸೆನ ಹಾಕಲಿ ಪಡ್ಡಾದರೂ ಹಾಕಲಿ ಚೆನ್ನಾಗಿರುತ್ತೆ. ಎರಡೇ ಇಂಗ್ರೀಡಿಯೆಂಟ್ಸ್ ಹೆಚ್ಚಿಗೆ ಹಾಕೋದ್ರಿಂದ ಹಿಟ್ಟು ಟೇಸ್ಟ್ ಆಗುತ್ತೆ. ಇದರಲ್ಲಿ ಅರ್ಧ ಭಾಗನ ತೆಗೆದು ಅದಕ್ಕೆ ಹೆಚ್ಚಿರುವಂಥ ಈರುಳ್ಳಿ ಮತ್ತು ಮೆಣಸಿನ್ಕಾಯಿನ ಹಾಕಿ ಪಡ್ಡಿಗೆ ರೆಡಿ ಮಾಡ್ಕೊತಾ ಇದ್ದೀನಿ. ನೀವು ಎಕ್ಸ್ಟ್ರಾ ಬೇಕಾದರೆ ನಿಮ್ಮ ಮನೇಲಿದ್ದರೆ ಕರಿಬೇವು ಕೊತ್ತಂಬರಿನ ಆ್ಯಡ್ ಮಾಡ್ಕೊರಿ. ಸೊ ನಮ್ಮ ಮನೇಲಿ ಇದ್ದಿಲ್ಲ, ಹಂಗಾಗಿ ನಾನು ಹಾಕಿಲ್ಲ. ಈಗ ಈ ಕಡೆ ಚಟ್ನಿಗೆ ಅಂಥೇಳಿ ಮೆಣಸಿನ್ಕಾಯಿ ಶೇಂಗಾನ ಹುರ್ಕೊತಾ ಇದ್ದೀನಿ. ಮತ್ತು ನಾನು ಎಕ್ಸ್ಟ್ರಾ ಹುರ್ಕಡ್ಲಿ ಕೂಡ ಹುರ್ಕೊತಾ ಇದ್ದೀನಿ. ಹುರ್ಕಡ್ಲಿ ಹುರಿಯೋದ್ರಿಂದ ಚಟ್ನಿ ಬೇಗ ಕೆಡೋದಿಲ್ಲ. ಇದನ್ನು ಒಗ್ಗರಣೆಗೆ ಅಂಥೇಳಿ ಎಣ್ಣೆ, ಉದ್ದಿನಬೇಳೆ ಮತ್ತು ಜೀರಿಗೆ, ಸಾಸಿವೆ ಹಾಕ್ಕೊತೀನಿ. ಕಡಲೆಬೇಳೆ ಹಾಕಿಲ್ಲ ನಾನಿಲ್ಲಿ, ನೀವು ಬೇಕಾದರೆ ಎಕ್ಸ್ಟ್ರಾ ಆ್ಯಡ್ ಮಾಡ್ಕೋರಿ. ಈಗ ಹುರಿದಿಟ್ಕೊಂಡಿರೋದ್ರಿಂದ ಇದನ್ನು ಮಿಕ್ಸಿಗೆ ಹಾಕ್ಕೊತೀನಿ. ಮಿಕ್ಸಿಗೆ ಹಾಕಿ ಒಗ್ಗರಣೆಗೆ ಹಿಡಿದಿದ್ನಲ್ಲ, ಅದು ಒಗ್ಗರಣೆಗೆ ಹಾಕ್ಬಿಡ್ತೀನಿ. ಒಗ್ಗರಣೆಗೆ ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡು ಚಟ್ನಿ ರೆಡಿ ಆಯಿತು. ಈಗ ಇಲ್ಲಿ ತವಾ ಕಾಯಕ್ಕೆ ಇಟ್ಟಿದ್ದೀನಿ. ಪಡ್ಡಂಚು ಕಾದಿದೆ. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಪಡ್ಡಿನ ಹಿಟ್ಟನ್ನು ಹಾಕ್ತಿದ್ದೀನಿ. ಹಂಚು ಕಾದ್ಮೇಲೆ ಹಾಕಬೇಕು, ಇಲ್ಲಾಂದರೆ ಅಂಟು ಬಿಡುತ್ತೆ ಹಿಟ್ಟು. ಹಿಟ್ಟು ನೋಡಿರಿ ಎಷ್ಟು ಚೆನ್ನಾಗಿ ಸಾಫ್ಟಾಗಿದೆ ಹಿಟ್ಟು, ಬೆಳ್ಳು ಕೂಡ ಆಗಿದೆ. ನೀವು 2 ತಾಸು 3 ತಾಸು ಹಿಟ್ಟು ನೆನೆಸಿದ್ರೆ ಇಷ್ಟು ವೈಟ್ ಕಲರ್ ಬರೋದಿಲ್ಲ. ಹಂಗಾಗಿ 7-8 ತಾಸಾದರೂ ನೆನಿಬೇಕು. ಓವರ್ ನೈಟ್ ನೆಂದರೂ ಕೂಡ ಚೆನ್ನಾಗಾಗುತ್ತೆ. ಈಗ ನೋಡಿರಿ ಪಡ್ಡು ಎಷ್ಟು ಟೇಸ್ಟಿಯಾಗಿ ಬರುತ್ತೆ ಅಂತಂದರೆ ಅಷ್ಟು ಟೇಸ್ಟಿಯಾಗಿರುತ್ತೆ. ಒಳಗಡೆ ಸಾಫ್ಟಾಗಿರುತ್ತೆ ಪಡ್ಡು ಮಾತ್ರ. ನೀವು ಮಕ್ಕಳಿಗೆ ಬಾಕ್ಸ್ ಕಟ್ಟಿದ್ರು ಕೂಡ ಮಧ್ಯಾಹ್ನ ಟೈಮ್ ಆಗೋವರೆಗೂ ಕೂಡ ಸಾಫ್ಟಾಗಿ ಇರುತ್ತೆ ಮತ್ತು ಟೇಸ್ಟಿ ಕೂಡ ಹಾಗೇ ಇರುತ್ತೆ. ರಫ್ ಮಾತ್ರ ಆಗೋದೇ ಇಲ್ಲ, ಕ್ರಂಚಿಯಾಗಿರುತ್ತೆ ಮೇಲೆ ಪದರು ಮಾತ್ರ. ಅದೇ ಹಿಟ್ಟಿನಿಂದ ನಾನು ದೋಸೆ ಉತ್ತಪ್ಪ ಕೂಡ ಹಾಕೋತೀನಿ. ದೋಸೆ ಕೂಡ ಅಷ್ಟು ಚೆನ್ನಾಗಿರುತ್ತೆ, ಉತ್ತಪ್ಪ ಕೂಡ ಅಷ್ಟು ಚೆನ್ನಾಗಿ ಬರುತ್ತೆ. ಮೇಲ್ಗಡೆ ಎಲ್ಲ ಕ್ರಿಸ್ಪಿಯಾಗಿರುತ್ತೆ, ಬಾಯಲ್ಲಿಟ್ಟರೆ ಮಾತ್ರ ಅಷ್ಟು ಸ್ಮೂತ್ ಇರ್ತವೆ. ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಸಬ್ಸ್ಕ್ರೈಬ್ ಆಗಿರಿ, ನಾನು ಅಪ್ಲೋಡ್ ಮಾಡುವಂಥ ವೀಡಿಯೋಸ್ನ ಕೂಡ ನೋಡಿರಿ ಅಂತ ಹೇಳ್ತಾ ಈ ರೆಸಿಪಿನ ನಿಮ್ಮ ಮನೆಯಲ್ಲಿ ಮಾಡ್ಕೋರಿ, ಚೆನ್ನಾಗಿರುತ್ತೆ.